ಹುಲಿಕೆರೆ JMHPS Hulikere ಶಾಲೆಯ ಮುಖ್ಯ ಗುರುಗಳು ನಾವು. ಈ ದಿನ ಒನ್ ಮ್ಯಾನ್ ಮ್ಯಾಜಿಕ್ ಇವರು ಕೊಟ್ಟಂಥ ಪ್ರೋಗ್ರಾಮ್ ಭಾಳ ಚೆನ್ನಾಗಿತ್ತು. ಶಾಲೆ ಪ್ರಾರಂಭ ಆಗಿ 2 ತಿಂಗಳಿಂದ ನಮ್ಮ ಮಕ್ಕಳು, ಶಿಕ್ಷಕರು ಬರೀ ಟೆಸ್ಟು, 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 ವ್ಯಾಲ್ಯೂಯೇಷನು, ಆನ್ಲೈನ್, ಇದರಲ್ಲಿ ಮುಳುಗೋಗ್ಬಿಟ್ಟಿತ್ತು. ಅವ್ರ ತಲೆಯೆಲ್ಲ ಆಫ್ ಆಗಿಬಿಟ್ಟಿತ್ತು. ಮಕ್ಕಳಿಗೆ ಮನೋರಂಜನೆ ಅದು ಮರ್ತೋಗ್ಬಿಟ್ಟಿತ್ತು. ಆದರೆ ಈಗ ಈ ದಿನ ನೀವು ಈ 1.5 ತಾಸು ನಮ್ಮ ಈ ಮಕ್ಕಳಿಗೆ ಕೊಟ್ಟಂಥ ಮನೋರಂಜನೆ ಮರೆಯೋಕ್ಕಾಗಲ್ಲ. ಭಾಳ ಅತ್ಯುತ್ತಮವಾಗಿತ್ತು. ಆ 40 ರೂಪಾಯಿ ಆ ಮಕ್ಕಳು ಎಲ್ಲಿ ಕಳೀತಾ ಇದ್ರೇನೋ, ಈ 40 ರೂಪಾಯಿ ಅವರಿಗೆ ಜೀವನದಲ್ಲಿ ಮರೆಯಲಾರ್ದಂತಹ ಒಂದು ಅನುಭವವನ್ನು ನೀಡಿದ್ರಿ. ಇದು ಬಹಳ ಉಪಯುಕ್ತವಾಗಿರ್ತಕ್ಕಂಥ ಕಾರ್ಯಕ್ರಮ. ಆದರೆ ಒಂದು ನನ್ನ ವೈಯಕ್ತಿಕ ಅನಿಸಿಕೆ, ಈ ಅಪಾಯಕಾರಿಯಾಗಿರ್ತಕ್ಕಂಥ ಒಂದು ಇದನ್ನ ತೋರಿಸ್ಬಾರ್ದಾಗಿತ್ತು ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ಆ ಚಾಕ್ ನುಂಗೋದು ಯಾಕಂದ್ರೆ ಮಕ್ಕಳಲ್ಲಿ ಅನುಕರಣೆ ಜಾಸ್ತಿ. ಏನನ್ನ ನೋಡಿರ್ತಾರೆ, ಅದನ್ನ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಆ ಚಾಕ್ ನೀವು ಹೇಳಿದ್ರಿ ಸರಿ, ಮಾಡಬೇಡಿ ಅಂತ ಎಷ್ಟು ಹೇಳಿದ್ರು ಕೂಡ ಮಕ್ಕಳು ಪ್ರಯತ್ನ ಮಾಡ್ತಾರೆ. ಏ, ಈ ರೀತಿ ತೋರಿಸ್ಬಿಟ್ರು ಅಂತೇಳಿ ಯಾವ್ದಾರ ಒಂದು ಚಾಕ್ ಇಟ್ಕೊಂಡು ನುಂಗಕ್ಕೆ ಹೋಗ್ಬಿಡ್ತಾರೆ. ಅದಕ್ಕೋಸ್ಕರ ಇದು ನನ್ನ ವೈಯಕ್ತಿಕ, ಆದರೆ ನಿಮ್ಮ ಇದು ಬಿಡ್ರಿ ಅಂತ ನಾನು ಹೇಳಲ್ಲ. ಆದರೆ ಈ ಥರ ಅಪಾಯಕಾರಿಯಾಗಿರ್ತಕ್ಕಂಥ ತೋರಿಸೋದು ಒಳ್ಳೇದಲ್ಲ ಅಂತ ನನ್ನ ಅನಿಸಿಕೆ. ಭಾಳ ಅತ್ಯುತ್ತಮವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಕೊಟ್ಟದಕ್ಕೆ ನಿಮಗೆ ತುಂಬ ಧನ್ಯವಾದಗಳು.